ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ -ಸಮರ್ಥ ಭಾವನಾತ್ಮಕ ಪ್ರೇಮಕಥೆ ಭಾಗ 37. ನಿದ್ದೆ ಮಾಡೋರನ್ನ ಎಬ್ಬಿಸಬಹುದು. ನಿದ್ದೆ ಮಾಡುವಂತೆ ನಟಿಸ್ತಿರೋರನ್ನ ಎಬ್ಬಿಸೋಕೆ ಸಾಧ್ಯನೇ ಇಲ್ಲ. ಅವನೀಗ ಅವಳ ಬಳಿ ಬಂದು ಕುಳಿತು ಅವಳ ತೋಳುಗಳ ಮೇಲೆ ಕೈಯಿಟ್ಟ. ಅವಳು ಸಿಟ್ಟಿನಿಂದ ಅವನ ಕೈಯನ್ನು ಕಿತ್ತೊಗೆದಳು. ಅವನು ಜೋರಾಗಿ ನಕ್ಕ. ನೋಡು, ನಾನು ಹೇಳಿದ್ದು ಸತ್ಯಾನೇ. ನಿನಗೆ ನಿದ್ದೆ ಬಂದಿಲ್ಲ. ಮತ್ತೆ ಅಳ್ತಾ ಮಲ್ಕೊಂಡಿದ್ದೀಯ. ಅವಳ ಬಳಿ ಬಾಗಿ ಅವಳ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡ. ನಿನ್ನತ್ರ ಹೇಳಿ ನಿನ್ನ ಪರ್ಮಿಷನ್ ತಗೊಂಡೇ ಅಲ್ವಾ ನಾನು ಹೋಗಿದ್ದು? ಅವಳ ಬಳಿ ಎಲ್ಲಿಗೆ ಹೋಗುತ್ತಿದ್ದೇನೆ ಎಂದು ಹೇಳಿದ್ದನೇ ಹೊರತು ಯಾಕೆ ಏನು ಅಂತ ಹೇಳಿರಲಿಲ್ಲ. ಅವಳು ಪರ್ಮಿಷನ್ ಕೊಟ್ಟಿರಲಿಲ್ಲ. ಅವಳ ಸಿಟ್ಟು ಮತ್ತೂ ಜಾಸ್ತಿಯಾಯಿತು. ನಾನ್ಯಾವಾಗ ಪರ್ಮಿಷನ್ ಕೊಟ್ಟೆ? ಆವಾಗ್ಲೇ ಹೇಳ್ಬೇಕಾಗಿತ್ತು ಹೋಗೋದು ಬೇಡ ಅಂತ. ಮಾನಸ ಕಾಲ್ ಮಾಡಿದ್ದಾಳೆ ಅಂತ ನೀನೇ ಅಲ್ವಾ ನನಗೆ ಕೊಟ್ಟಿದ್ದು? ಆವಾಗ ಒಂದು ಮಾತು ಹೇಳ್ದೆ ಈಗ ಇಷ್ಟು ಕೋಪ ಮಾಡಿಕೊಂಡಿರೋದ್ಯಾಕೆ? ನಾನೇನಂತ ತಪ್ಪು ಮಾಡಿರೋದು? ಸಮರ್ಥ ಅವಳನ್ನು ಪ್ರಶ್ನಿಸುತ್ತಿದ್ದ. ಅವರು ಯಾರು ಕಾಲ್ ಮಾಡಿದ್ದು ಅಂತಾನೇ ನಂಗೊತ್ತಿಲ್ಲ. ನಿಮಗೆ ಕೊಡೋಕೆ ಹೇಳಿದ್ರು. ನಾನು ಸೆಲ್ ಫೋನ್ ನಿಮ್ಮ ಕೈಯಲ್ಲಿ ಕೊಟ್ಟೆ ಅಷ್ಟೇ. ಹೌದಾ, ನಂಗದು ಗೊತ್ತೇ ಇರಲಿಲ್ಲ. ನಾನವಳು ವಿಷಯ ಹೇಳಿದ್ದಾಳೆ ಅಂದ್ಕೊಂಡಿದ್ದೆ. Sorry, I am really sorry. Samanvi ಬಳಿ ಕ್ಷಮೆ ಯಾಚಿಸಿದ. ಈ ಸಂಚಿಕೆಯನ್ನು ಆದರೆ ಇವತ್ತು ಹಾಕ್ತೀನಿ, ಇಲ್ಲ ನಾಳೆ ಹಾಕ್ತೀನಿ. Thank you for watching.